ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಲೋಕವೇ ಸಂತೋಷವಾದ ಸುದ್ದಿಯನ್ನು ಕೇಳಿದೆ. ನಾವಿವತ್ತು ಅದರ ಕುರಿತಾಗಿ ನೋಡಲಿದ್ದೇವೆ. ಬನ್ನಿ ನೋಡೋಣ. ಮೊದಲನೆಯದಾಗಿ, ಈ ಇಸ್ರಾಯೇಲ್ ಇರಾನ್ ಯುದ್ಧ ಒಂದು ಅಂತ್ಯಕ್ಕೆ ಬಂದಿದೆ, ಸೀಸ್ ಫೈರ್ ಎಂದು ಹೇಳುತ್ತಾರೆ. ಆದರೆ ನಾವು ಈ ತೀರ್ಮಾನದ ಕುರಿತಾಗಿ ಸ್ವಲ್ಪ ಪರಿಶೋಧನೆ ಮಾಡಬೇಕಾಗಿದೆ. ನಾವು ಈ ಯುದ್ಧ ಆರಂಭವಾಗುವಾಗಲೇ ಇದರ ಗುಣಲಕ್ಷಣ ಹೇಗೆ ಇರುತ್ತದೆ ಎಂಬುದಾಗಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ. ಈ ಯುದ್ಧವು ಇಸ್ರಾಯೇಲ್ ಹಾಗೂ ಇರಾನ್ ನಡುವೆ ಎನ್ನುವುದಕ್ಕಿಂತಲೂ ಈ ಯುದ್ಧದ ಆರಂಭವು ಎಲ್ಲಿದೆ ಎಂಬುದಾಗಿ ನೋಡುವುದಾದರೆ 2023 ಅಕ್ಟೋಬರ್ ತಿಂಗಳಲ್ಲಿ ಆರಂಭವಾಯಿತು ಹಮಾಸ್ ಹಾಗೂ ಇಸ್ರಾಯೇಲ್ ನಡುವೆ ನಡೆದಂತ ಯುದ್ಧ. ಇದು ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಮುಂದುವರಿಯುತ್ತಾ ನಂತರ ಇರಾನ್ಗೆ ಬಂತು. ಈಗ ಈ ಯುದ್ಧವು ಇರಾನ್ನಿಂದ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತದೆ ಎಂಬುದಾಗಿ ಎದುರು ನೋಡುತ್ತಿರುವಾಗ ದಿಢೀರ್ ಎಂಬುದಾಗಿ ಸೀಸ್ ಫೈರ್. ನೀವು ಚೆನ್ನಾಗಿ ಗಮನಿಸಿ ನೋಡಿರಿ, ಹಮಾಸ್ಗೆ ಒಂದು ಸೀಸ್ ಫೈರ್ ಬಂತು. ಆ ನಂತರ ಹಿಜ್ಬುಲ್ಲಾ ಸ್ವಲ್ಪ ದಿನ ನಿಲ್ಲಿಸಿದ್ರು. ಆಮೇಲೆ ಹಾಗೆ ಮುಂದುವರಿಯುತ್ತಾ ನಡುವೆ ಒಂದು ಸೀಸ್ ಫೈರ್ ಬರುತ್ತದೆ, ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತದೆ. ಸೀಸ್ ಫೈರ್ ಬರುವುದು ಸಮಾಧಾನವಾಗಿರುವುದು ಒಳ್ಳೆಯದೇ, ಆದ್ರೆ ಅದು ನಿರಂತರವಾಗಿರ್ಬೇಕಲ್ವಾ? ನೆಕ್ಸ್ಟ್ ಲೆವೆಲ್ಗೆ ಬರುವಾಗ ಇದು ಮುಂದೆ ಎಲ್ಲಿ ಹೋಗುತ್ತದೆ ಎಂಬುದಾಗಿ ಕೂಡ ಪರಿಶೋಧಿಸಬೇಕಾಗಿದೆ. ಏನ್ ಕಾರಣ ಎಂಬುದಾಗಿ ನೋಡುವುದಾದರೆ, ಈ ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧ ಆರಂಭವಾದದರ ಉದ್ದೇಶವೇನು? ಇಸ್ರೇಲ್ ಆರಂಭ ಮಾಡಿತು, ಅದರ ಉದ್ದೇಶ ಏನೆಂದು ಕೇಳಿದರೆ, ಇರಾನ್ ಅವರು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಸಿದ್ಧ ಮಾಡುತ್ತಾರೆ, ಅದನ್ನು ನಾವು ತಡೆದು ನಿಲ್ಲಿಸುತ್ತೇವೆ, ಇನ್ನು ಮುಂದೆ ತಯಾರಿಸಬಾರದೆಂದು ಅವರು ಆರಂಭಿಸಿದರು. ಅಮೆರಿಕಾದವರು ಈಗಲೇ ಬೇಡ ಎಂಬುದಾಗಿ ಹೇಳಿದರೂ ಕೂಡ ಆರಂಭಿಸಿದರು. ಆದರೆ ಈ ಯುದ್ಧದ ಅಂತ್ಯದಲ್ಲಿ ಸೀಸ್ ಫೈರ್ ಬಂದಿದೆ ಅಲ್ವಾ? ಈಗ ಇರಾನ್ನಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಇದೆಯಾ ಇಲ್ವಾ? ಇದನ್ನು ಒಂದು ಮುಕ್ತಾಯಕ್ಕೆ ತಂದ್ರ ಅದೇ ಪ್ರಶ್ನೆ. ಅಮೆರಿಕಾದವರು ಕೂಡ ನಾವು ದಿಢೀರ್ ಎಂಬುದಾಗಿ ಮೂರು ಕಡೆ ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನು ತಾಕಿದ್ದೇವೆ, ಎಲ್ಲ ಮುಗಿದಿದೆ ಎಂಬುದಾಗಿ ಹೇಳುತ್ತಾರೆ. ಇರಾನ್ ಅವರು ಹೇಳುತ್ತಾರೆ, ಅವರು ತಾಕಿದ ಸ್ಥಳದಲ್ಲಿ ಏನೂ ಇಲ್ಲ, ಅಲ್ಲಿಂದ ರೀಪ್ಲೇಸ್ ಮಾಡಿದ್ದೇವೆ, ಎಲ್ಲವೂ ಕೂಡ ಸೇಫ್ ಆಗಿಯೇ ಇದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಹಾಗಾದರೆ ಯುದ್ಧ ಆರಂಭವಾದಂತಹ ಉದ್ದೇಶವೇನು? ಆ ಸೀಸ್ ಫೈರ್ ಬಂದದಕ್ಕೆ ಕಾರಣ ಏನು? ಯಾಕೆ ಆರಂಭಿಸಿದ್ರು? ಯಾತಕ್ಕಾಗಿ ಇದು ನಡೆಯಿತು? ಅದೇ ಇಲ್ಲಿ ಮುಖ್ಯ. ಹಾಗಂದರೆ ಈ ನ್ಯೂಕ್ಲಿಯರ್ ವೆಪನ್ಸ್ ಅಲ್ಲಿ ಇಲ್ಲ ಎಂಬುದಾಗಿ ಅನೌನ್ಸ್ ಮಾಡಬೇಕಾಗಿತ್ತು, ಅಥವಾ ನಾವು ಆ ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಡೆಸ್ಟ್ರಾಯ್ ಮಾಡಿದ್ದೇವೆ ಎಂಬುದಾಗಿ ಆದ್ರೂ ಹೇಳ್ಬೇಕಾಗಿತ್ತು. ಇಸ್ರಾಯೇಲ್ನವರು ಕೂಡ ಆ ರೀತಿಯಾದ ಅನೌನ್ಸ್ಮೆಂಟ್ ಮಾಡಲಿಲ್ಲ. ಇರಾನ್ ಅವರು ಕೂಡ ನ್ಯೂಕ್ಲಿಯರ್ ವೆಪನ್ಸ್ ಎಲ್ಲವನ್ನು ನಾವು ಸೇಫ್ ಆಗಿ, ಅಂದರೆ ಅವರು ನ್ಯೂಕ್ಲಿಯರ್ ವೆಪನ್ಸ್ ಎಂದು ಹೇಳಿಲ್ಲ, ನ್ಯೂಕ್ಲಿಯರ್ ಪ್ರಾಡಕ್ಟ್ಸ್ ಯುರಾನಿಯಂ ಎನ್ರಿಚ್ಮೆಂಟ್ ಮಾಡುವಂತದನ್ನು ನಾವು ಬೇರೆ ಕಡೆ ಸೇಫ್ ಆಗಿ ರೀಪ್ಲೇಸ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಹಾಗಾದರೆ ಯುದ್ಧದ ಅಂತ್ಯವು ಈ ರೀತಿಯಾಗಿ ಇರುತ್ತದಾ? ಅದೇ ಬಹಳ ಮುಖ್ಯ. ಇನ್ನು ಅದನ್ನು ಮೀರಿ ಎರಡನೆಯದಾಗಿ ಬಹಳ ಮುಖ್ಯವಾದ ವಿಷಯ ಗಮನಿಸಿರಿ.
ಅಮೆರಿಕ ಏರ್ ಬೇಸ್ ಅನ್ನು ಕತಾರಲ್ಲಿದ್ದಂಥದ್ದನ್ನು ಇರಾನ್ ಅವರು ತಾಕಿದ್ದಾರೆ. ಈಗ ಇದಕ್ಕೆ ಪ್ರತ್ಯುತ್ತರವನ್ನು ಯುಎಸ್ನಿಂದ. ಅಮೆರಿಕದವರು ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನು ತಾಕಿದ್ರು ಸರಿ, ಅವರು ನ್ಯೂಕ್ಲಿಯರ್ ಅನ್ನು ತಯಾರಿಸುತ್ತಿದ್ದಾರೆ ಎಂಬುದಾಗಿ ತಾಕಿದ್ರು. ಆದರೆ ಇರಾನ್ ಮತ್ತೆ ತಾಕಿದ್ದು ಕತಾರ್ನಲ್ಲಿದ್ದಂಥ ಅಮೆರಿಕಾದ ಏರ್ ಬೇಸ್ ಅನ್ನು. ಇದಕ್ಕೆ ಯಾಕೆ ಯುಎಸ್ನವರು ಪ್ರತಿವಿರೋಧ ಮಾಡಲಿಲ್ಲ? ಅದಕ್ಕೆ ಏನು ಕಾರಣ? ಅದೇ ಬಹಳ ಮುಖ್ಯವಾದಂಥ ಪ್ರಶ್ನೆ ನೋಡಿ. ಅಮೆರಿಕ ಎನ್ನುವುದು ಶಕ್ತಿಶಾಲಿ ರಾಷ್ಟ್ರ. ಅವರು US ಅನ್ನು ತಾಕಬೇಕೆಂದು ಅಂದುಕೊಂಡ್ರೆ ಸಾಕು, ಅವರು ಅದನ್ನು ತಾಕುತ್ತಾರೆ. ಆ ರೀತಿ ಅವ್ರು ಏನ್ ಮಾಡಿದ್ರು ಇರಾಕ್ನಲ್ಲಿ ಇದೇ ವಿಷಯ ಸದ್ದಾಂ ಹುಸೇನ್ಗೆ ಅವ್ರು ಏನ್ ಮಾಡಿದ್ರು ಎಂಬುದಾಗಿ ನಮ್ಮೆಲ್ಲರಿಗೂ ಗೊತ್ತು. ಇನ್ನು ಹೇಳಬೇಕಂದ್ರೆ ಸದ್ದಾಂ ಹುಸೇನ್ US ಅನ್ನು ತಾಕಲಿಲ್ಲ, ಅವರು ಇಸ್ರಾಯೇಲ್ ಅನ್ನು ತಾಕಿದ್ರು. ಆಗಲೂ ಕೂಡ ಜಾರ್ಜ್ ಬುಷ್ ಏನ್ ಹೇಳಿದ್ರು ಅಂದ್ರೆ, ನೀವು ತಿರುಗಿ ತಾಕಬೇಡಿ, ನಾವು ನೋಡಿಕೊಳ್ಳುತ್ತೇವೆ ಅಂದ್ರು. ಆದರೆ ಈಗ ನಡೆದದ್ದು US ಅನ್ನೇ ನೇರವಾಗಿ ತಾಕಿದ್ದಾರೆ. ಇದಕ್ಕೆ US ನಿಂದ ಪ್ರತಿವಿರೋಧ ಇಲ್ಲ. ಹಾಗಾದ್ರೆ ಇದರ ಕುರಿತಾಗಿ ಒಂದು ಶಕ್ತಿಶಾಲಿ ರಾಷ್ಟ್ರದ ತೀರ್ಮಾನವು ಅದು ಹೇಗೆ ಇರುತ್ತದೆ ಎಂಬುದಾಗಿಯೂ ನಾವು ನೋಡಬೇಕಾಗಿದೆ. ನಂತರ ಈ ಸೀಸ್ ಫೈರ್ ಮುಗಿದ ನಂತರವಾಗಿ ನಡುವೆ ದಿಢೀರೆಂಬುದಾಗಿ ಅವರು ತಾಕಿದ್ರು, ಹೋದ್ರು, ಎಲ್ಲ ಓಕೆನೆ. ಆದರೆ ಈಗ ಟ್ರಂಪಿನ ಕಡೆಯ ಟ್ವೀಟ್, ಅವರು ನ್ಯಾಟೋ ಸಮ್ಮಿಟ್ಗೆ ಹೋದ್ರು, ಅಲ್ಲಿ ಏನು ಮಾತನಾಡಿದ್ರು ಎಂಬುದಾಗಿ ಆಮೇಲೆ ನೋಡೋಣ. ಹೋಗುವ ಮುನ್ನ ಅವ್ರು ಏನ್ ಹೇಳಿದ್ರಂದ್ರೆ, ಮತ್ತೆ ಇರಾನ್ ಅವರು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ತಯಾರು ಮಾಡಿದ್ರೆ ನಾವು ಅವರನ್ನು ತಾಕುವುದಕ್ಕೆ ಸಿದ್ಧವಾಗಿದ್ದೇವೆ, ಹಿಂಜರಿಯುವುದಿಲ್ಲ ಎಂದು ಹೇಳಿದ್ದಾರೆ. ಹಾಗಾದ್ರೆ ಇವರು ಈಗ ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ತಯಾರಿಸಿಲ್ಲ ಎಂದು ಹೇಳುತ್ತಿದ್ದಾರಾ? ಹಾಗಾದ್ರೆ ಯಾಕೆ ತಾಕಿದ್ರು? ಈ ರೀತಿಯಾಗಿ ಅನೇಕ ಪ್ರಶ್ನೆಗಳು ಇದರ ಹಿಂದೆ ಇದೆ ನೋಡಿ. ಆದರೆ ಇದರೆಲ್ಲದರ ಬೇಸ್, ನಾನು ಮತ್ತೆ ಹೇಳುತ್ತೇನೆ, ಇದರ ಬೇಸ್ ನ್ಯೂಕ್ಲಿಯರ್ ಅಲ್ಲ. ಅಲ್ಲಿ ಆರಂಭವಾದದ್ದು ಹಮಾಸ್ ಇಶ್ಯೂಲ್ಲಿ ಆರಂಭವಾದದ್ದು, ಇದು ಹಾಗೆ ಮುಂದುವರಿಯುತ್ತಾ ಇದೆ. ಇದರಲ್ಲಿ ಒಂದು ವಿಷಯ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಏನೆಂಬುದಾಗಿ ನೋಡುವುದಾದರೆ, ಇರಾನ್ಗೆ ಏನೆಂದರೆ ರಷ್ಯಾ ಒಳಗೆ ಬರುವುದಕ್ಕೆ ಸಿದ್ಧವಾಗಿದೆ, ಚೀನಾ ಸಿದ್ಧವಾಗಿದೆ, ನಾರ್ತ್ ಕೊರಿಯಾ ಸಿದ್ಧವಾಗಿದೆ, ಕೆಲವು ಅರಬ್ ದೇಶಗಳು, ಟರ್ಕಿಯನ್ನು ಒಳಗೊಂಡು ಹಲವು ದೇಶಗಳು ಸಿದ್ಧವಾಗಿದೆ. HKL 38ರಲ್ಲಿ ಹೇಳಲ್ಪಟ್ಟ ಟೀಮ್ ಸಿದ್ಧವಾಗಿರುವುದು ಮಾತ್ರ ನಮಗೆ ಈಗ ಸ್ಪಷ್ಟವಾಗಿ ಕಾಣುತ್ತಾ ಇದೆ. ಈ ಸೀಸ್ ಫೈರ್ ಎಷ್ಟು ದಿನ ಹೋಗುತ್ತದೆ, ಇದರ ಮುಂದಿನ ಹಂತ ಏನೆಂಬುದಾಗಿ ಕರ್ತನ ಚಿತ್ತವಾದರೆ ಬರುವಂತಹ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಇದು ನ್ಯಾಟೋ ಸಮ್ಮಿಟ್ 2025. ಹಾಗಂದರೆ ಈ ನ್ಯಾಟೋ ದೇಶಗಳೆನ್ನುವಂತಹ ಒಂದು ಒಕ್ಕೂಟದಲ್ಲಿ ಟ್ರಂಪ್ ಹೋಗಿ ಮಾತನಾಡಿ ಬಂದಿದ್ದಾರೆ. ಟ್ರಂಪಿನ ಸ್ಟೇಟ್ಮೆಂಟ್ ಎಂದರೆ ಈಗ ಎಲ್ಲರಿಗೂ ಕೂಡ ಒಂದು ನಂಬಿಕೆ ಇಲ್ಲದ ಹಾಗಾಗಿದೆ. ಒಬ್ಬ ಅಮೆರಿಕದ ಅಧ್ಯಕ್ಷರ ಸ್ಟೇಟ್ಮೆಂಟ್ ಈಗ ನಂಬುವುದಕ್ಕೆ ಆಗದಂತಾಗಿದೆ. ಸೊ ಅದು ಹಾಗಿರಲಿ, ಆದ್ರೆ ಅಲ್ಲಿ ಏನು ಮಾತನಾಡಿದ್ದಾರೆ ಎನ್ನುವಂಥದ್ದೇ ಬಹಳ ಮುಖ್ಯವಾದದ್ದು. ಅವರು ಆ ಸಮ್ಮಿಟ್ ಅಲ್ಲಿ ಏನ್ ಹೇಳುತ್ತಾರೆ ಅಂದರೆ, ರಷ್ಯಾ ತನ್ನ ಎಲ್ಲೆಗಳನ್ನು ದಾಟಿ, ಉಕ್ರೇನ್ ಅನ್ನು ದಾಟಿ ಇನ್ನೂ ಎಲ್ಲೆಗಳು ವಿಸ್ತಾರವಾಗುವ ಹಾಗೆ ಒಂದು ಹಂತದಲ್ಲಿದೆ, ಅದು ಚೆನ್ನಾಗಿ ಕಾಣುತ್ತಾ ಇದೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಈಗಾಗಲೇ ನ್ಯಾಟೋ ದೇಶಗಳು ಹಾಗೂ ರಷ್ಯಾದ ನಡುವೆ ಜಗಳದಲ್ಲಿ ನಡುವೆ ಯುಕ್ರೇನ್ ಇದೆ, ಇದರ ಮೂಲಕವಾಗಿ ನಡೆಯುತ್ತಾ ಇದೆ. ಆದರೆ ಅವರು ಅದನ್ನೇ ಹೇಳುತ್ತಿದ್ದಾರೆ, ಉಕ್ರೇನ್ ಅನ್ನು ಹಿಡಿದ್ರೆ ನೆಕ್ಸ್ಟ್ ನಮ್ಮನ್ನು ಹಿಡಿಯುತ್ತಾರೆ. ಈಗ ಎಸ್ಟೋನಿಯಾ ಪಕ್ಕದಲ್ಲಿ, ಸ್ಲೋವೇಕಿಯಾ ಇದೆಲ್ಲವೂ ಕೂಡ ಪಕ್ಕದಲ್ಲೇ ಇದೆ, ಎಲ್ಲ ಪೋಲ್ಯಾಂಡು ಇದೆ, ಇದೆಲ್ಲ ವಶಪಡಿಸಿಕೊಳ್ಳುತ್ತದೆ ರಷ್ಯಾ ಎಂಬುದಾಗಿ ಹೇಳುತ್ತಿದ್ದಾರೆ. ನ್ಯಾಟೋ ದೇಶಗಳು ರಷ್ಯಾವನ್ನು ಬೆಳೆಯುವುದಕ್ಕೆ ಬಿಡಬಾರದು ಎಂಬುದಾಗಿ ಅವರು ನಿಂತಿದ್ದಾರೆ. ಈಗ ಇದೆಲ್ಲದಕ್ಕೂ ಕೂಡ ಹಾಗೆ ತುಪ್ಪ ಸುರಿಯುವ ಹಾಗೆ ಟ್ರಂಪ್ನವರು ಏನು ಹೇಳಿ ಬಂದಿದ್ದಾರೆ ಎಂದು ಕೇಳುವುದಾದರೆ, ಇವರು ಹಿಡಿಯುವುದಕ್ಕೆ ಅವಕಾಶ ಇದೆ, ರಷ್ಯಾ ತನ್ನ ಎಲ್ಲೆಗಳನ್ನು ಹಾಗೆ ಮತ್ತೆ ವಿಸ್ತಾರ ಮಾಡಲು ಅವಕಾಶ ಇದೆ ಎಂಬುದಾಗಿ ಹೇಳಿ ಬಂದಿದ್ದಾರೆ. ಇದು ಯಾವ ರೀತಿಯಾದಂತಹ ಒಂದು ಪ್ರತಿವಿರೋಧ?
ಚೆನ್ನಾಗಿ ಗಮನಿಸಿ ನೋಡಿರಿ, ಪುಟಿನ್ ಹಾಗೂ ಟ್ರಂಪ್ ಇಬ್ಬರು ಕೂಡ ಸ್ನೇಹಿತರೆಂಬುದಾಗಿ ಇಡೀ ಲೋಕವೇ ನೋಡುತ್ತಾ ಇದೆ. ಆದರೆ ಈ ಇಸ್ರಾಯೇಲ್ ಇರಾನ್ ಸಮಸ್ಯೆ ಬರುವಾಗ ಇವರಿಬ್ಬರು ಕೂಡ ಎರಡು ಗುಂಪುಗಳಿಗೆ ಹೋಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಈಗ ಈ ನ್ಯಾಟೋ ಸಮ್ಮಿಟ್ನಲ್ಲೂ ಪುಟಿನ್ಗೆ ಅಗೇನ್ಸ್ಟ್ ಆಗಿ ಟ್ರಂಪ್ನವರು ಮಾತನಾಡಿದ್ದಾರೆ. ಅದೇನೆಂದರೆ, ರಷ್ಯಾದ ಕುರಿತಾಗಿ ಸತ್ಯವೇದ ಏನು ಹೇಳುತ್ತದೆ ಅಂದರೆ, ನನ್ನ ಜನರಾದ ಇಸ್ರಾಯೇಲರ ಮೇಲೆ ಬಿದ್ದು ಕಾರ್ಮುಗಿಲಿನೋಪಾದಿಯಲ್ಲಿ ದೇಶವನ್ನು ಮುಚ್ಚಿಬಿಡುವಿ. ಆ ಸ್ಥಳದಲ್ಲಿ ಒಂದು ಮಾತು ಇದೆ, 13ನೇ ವಾಕ್ಯದಲ್ಲಿ, ನೀನು ಸೂರೆ ಮಾಡಲಿಕ್ಕೆ ಬಂದಿಯೋ ಎಂಬುದಾಗಿ ಇದೆ. ಸೊ ರಷ್ಯಾ ಈಗ ಬೇರೆ ದೇಶಗಳನ್ನು ವಶಪಡಿಸಿಕೊಂಡು ಆಕ್ರಮಿಸುವಂತಹ ಆ ಒಂದು ಹಂತಕ್ಕೆ ಬರುತ್ತದೆ ಎಂಬುದಾಗಿ ಟ್ರಂಪ್ ಹೇಳಿದ್ದಾರೆ. ಇದು ಒಂದು ರೀತಿಯಲ್ಲಿ ಯೆಹೆಜ್ಕೇಲ 38ಕ್ಕಿಂತ ಮುಂಚೆ ನಡೆಯಬೇಕಾದಂಥ ಸಂಭವ ಹಾಗೆ ಇದೆ, ಇವರು ಬರಲಿದ್ದಾರೆ ಎಂಬುದಾಗಿ. ಆದರೆ ಪುಟಿನ್ಗೆ ಉಕ್ರೇನ್ ವಶಪಡಿಸಿಕೊಳ್ಳುವ ಆಸೆ ಇದೆಯಲ್ಲೋ ಗೊತ್ತಿಲ್ಲ, ಅವರಿಗೆ ಅದರಿಂದ ರಕ್ಷಿಸಿಕೊಳ್ಳುವ ಹಾಗೆ ಇದೆ. ಆದರೆ ಇವರಿಗೆ ಇವರೆಲ್ಲರೂ ಕೂಡ ಪುಟಿನ್ ವಶಪಡಿಸಿಕೊಳ್ಳಲಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಒಂದು ವೇಳೆ ಇಂಟೆಲಿಜೆನ್ಸ್ ಇಂದ ತಿಳಿದಿದೆಯಾ ಗೊತ್ತಿಲ್ಲ. ಆದರೆ ರೋಷ್ ಎಂಬುದಾಗಿ ಹೇಳಿರುವಂತಹ ರಷ್ಯಾ ದೇಶವು ಈಗ ಅದರ ಸಿದ್ಧತೆಯಲ್ಲಿರುವ ಹಾಗೆ ಅಮೆರಿಕದ ಅಧ್ಯಕ್ಷರು ಹೇಳಿರುವುದು ಬಹಳ ದೊಡ್ಡ ತಾಕುವಿಕೆಯನ್ನು ಏರ್ಪಡಿಸಿದೆ. ನಾವು ಮುಂದೆ ಬಹಳ ಮುಖ್ಯವಾದ ಒಂದು ವಿಷಯವನ್ನು ನೋಡಿ ಈ ಸಂಚಿಕೆಯನ್ನು ಮುಗಿಸೋಣ. ಈ ನಿರ್ದಿಷ್ಟ ಒಂದು ವಾರದಲ್ಲಿ ಮಾತ್ರ ನಿಮಗೆ ಗೊತ್ತಿರುತ್ತದೆ, ಈಗ ಇಸ್ರೇಲ್ ಹಾಗೂ ಇರಾನ್ನಲ್ಲಿ ಗುಂಡು ಹಾರಿಸಿದಾಗ ಅನೇಕ ಭೂಕಂಪಗಳುಂಟಾಯಿತು. ಆ ಭೂಕಂಪಕ್ಕೆ ಕಾರಣವೇ ಗುಂಡು ಹಾಕಿದ್ದು ಎಂಬುದಾಗಿ ಹೇಳುತ್ತಿದ್ದಾರೆ. ಗುಂಡು ಹಾಕಿದಾಗ ಇರಾನ್ನಲ್ಲಿ 2.5, 3.5 ಈ ರೀತಿಯಾಗಿ ಭೂಕಂಪಗಳು ಉಂಟಾಗಿದೆ. ಆದರೆ ಈಗ ಅದನ್ನು ಮೀರಿ ಫಿಲಿಪೈನ್ಸಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಭೂಕಂಪ 6.5 ನಡೆದಿದೆ. ಅಷ್ಟು ಮಾತ್ರವಲ್ಲದೆ ಅಂಡಮಾನಲ್ಲಿ 2 ಭೂಕಂಪಗಳು 4.2, 5.2 ಆಗಿದೆ. ಹರಿಯಾಣದಲ್ಲಿ 2.5ರಷ್ಟು ಭೂಕಂಪ ಉಂಟಾಗಿದೆ. ಇದೆಲ್ಲವೂ ಕೂಡ ಕಳೆದ ಒಂದು ವಾರದಲ್ಲಿ ನಡೆದಿದೆ. ಹಾಗಾದರೆ ಗಮನಿಸಿರಿ, ಒಂದು ಕಡೆ ಯುದ್ಧಗಳ ಸುದ್ದಿ ಹೋಗುತ್ತಾ ಇದೆ, ಮತ್ತೊಂದು ಕಡೆ ಈ ಯುದ್ಧದ ನಿಮಿತ್ತವಾಗಿ ಭೂಕಂಪಗಳು, ಪ್ರಕೃತಿ ನಾಶನಗಳು ಕೂಡ ಉಂಟಾಗುತ್ತಾ ಇದೆ. ಇನ್ನೊಂದು ಕಡೆ ಈ ಸ್ಟ್ರೈಟ್ ಆಫ್ ಹಾರ್ಮಸ್ ಆ ಪ್ರಾಂತ್ಯವನ್ನು ಮುಚ್ಚುವುದಕ್ಕೆ ಇರಾನ್ ಪಾರ್ಲಿಮೆಂಟ್ ಅಲ್ಲಿ ಆದೇಶ ನೀಡಿ ಆ ಪ್ರಾಂತ್ಯವನ್ನು ಮುಚ್ಚುತ್ತಿದ್ದಾರೆ. ಈಗ ಅದರಿಂದ ಆಯಿಲ್ ಉತ್ಪತ್ತಿ ಬಾಧಿಸಲ್ಪಡುತ್ತದೆ. ಈಗ ಟ್ರಂಪ್ನವರು ದಿಢೀರ್ ಎಂಬುದಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂದರೆ, ಇರಾನ್ನವರು ಅವರ ಬಿಸ್ನೆಸ್ ಏನ್ ಬೇಕಾದ್ರೂ ಮಾಡಲಿ, ನಾವೇನು ಹೇಳುವುದಿಲ್ಲ. ಈಗ ಚೀನಾ ಬೇಕಾದ್ರೂ ಆಯಿಲ್ ಖರೀದಿಸಲಿ, ಇದೆಲ್ಲವನ್ನು ಕೂಡ ಅವರು ಮಾಡಲೇಬಾರದೆಂಬುದಾಗಿ ಭಯಂಕರವಾಗಿ ಬಂದ ಕೂಡಲೇ ಆದೇಶ ನೀಡಿದಂತವರು. ಈಗ ಅದೆಲ್ಲವೂ ಅಪ್ಸೈಡ್ ಡೌನ್ ಆಗಿದೆ. ಏನೆಂದರೆ, ಸ್ಟ್ರೈಟ್ ಆಫ್ ಹಾರ್ಮಸ್ ಅನ್ನು ಅವರು ಮುಚ್ಚಿದ್ರು ಅಂದ್ರೆ ಲೋಕದ ಆರ್ಥಿಕ ವ್ಯವಸ್ಥೆಯಲ್ಲಿ 20ರಿಂದ 30ರಷ್ಟು ನಿರ್ದಿಷ್ಟವಾಗಿ ಆಯಿಲ್ ಸಂಪೂರ್ಣವಾಗಿ ತಡೆ ಹಿಡಿಯಲಾಗುತ್ತದೆ. ನಿಮಗೆ ಈಸಿಯಾಗಿ ಅರ್ಥ ಆಗಬೇಕಂದ್ರೆ, ಪೂರ್ವದಿಂದ ಪಶ್ಚಿಮದವರೆಗೂ ಹಡಗುಗಳು ಬರದಂತೆ ದೊಡ್ಡ ತಡೆ ಉಂಟಾಗುತ್ತದೆ, ವ್ಯಾಪಾರ ಬಾಧಿಸಲ್ಪಡುತ್ತದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರುತ್ತದೆ. ಸೊ ಇದನ್ನು ಹಾಗೆ ಮಾರ್ಪಡಿಸುವುದಕ್ಕಾಗಿ ಟ್ರಂಪ್ನವರೀಗ ಮಾತನಾಡಿದ್ದಾರೆ. ಒಂದು ಕಡೆ ಆರ್ಥಿಕ ವ್ಯವಸ್ಥೆ ಕ್ಷಾಮ ಹೋಗುತ್ತಾ ಇದೆ, ಇನ್ನೊಂದು ಕಡೆ ಭೂಕಂಪ ಆಗುತ್ತಾ ಇದೆ, ಒಂದು ಕಡೆ ಯುದ್ಧಗಳಾಗುವ ಸುದ್ದಿ. ಇದೆಲ್ಲವನ್ನು ನೋಡಿರಿ, ವರ್ಲ್ಡ್ ವೈಡ್ ಒಟ್ಟಾಗಿ ನಡೆಯುತ್ತಾ ಇದೆ. ಮತ್ತಾಯ 24:3-8 ಯೇಸು ಹೇಳಿದಂತಹ ಈ ಕಾರ್ಯಗಳೆಲ್ಲ ನಡೆಯುತ್ತಾ ಇದೆ. ಒಂದು ಕಡೆ ಜನರಲ್ಲಿ ಸಮಾಧಾನ ಇಲ್ಲ, ಇದು ಹಾಗೆ ನಡೆಯುತ್ತಾ ಇದೆ. ಒಂದು ವಿಷಯವನ್ನು ಹೇಳಿ ನಾನು ಈ ಸಂಚಿಕೆಯನ್ನು ಮುಗಿಸಲು ಬಯಸುತ್ತೇನೆ. ಅದೇನೆಂದರೆ ಭೂಮಿಯು ಅನ್ಯಾಯದಿಂದ ತುಂಬಿತ್ತು ಎಂಬುದಾಗಿ ನಾವು ನೋಹನ ಕಾಲದಲ್ಲಿ ನೋಡುತ್ತೇವೆ. ಯೇಸು ಕ್ರಿಸ್ತನು ಹೇಳುತ್ತಾರೆ, ನೋಹನ ದಿವಸಗಳು ಹೇಗಿದ್ದವು ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆ ಇರುವುದು ಎಂದು. ಈಗ ನಾವು ಈ ಸಂಚಿಕೆಯನ್ನು ತೆಗೆಯುವ 2 ದಿವಸಗಳ ಮುಂಚೆ ಒಂದು ಸುದ್ದಿ ನಾರ್ತ್ ಇಂಡಿಯಾ, ಉತ್ತರ ಪ್ರದೇಶ್ ಭಾಗದಿಂದ ಬಂತು. ಪೇಪರಲ್ಲಿ ನೋಡಿದ್ವಿ, ಒಬ್ಬ ತಾಯಿ ಏನು ಮಾಡಿದ್ದಾರೆ ಅಂದ್ರೆ ತನ್ನ ವೈಯಕ್ತಿಕ ಕಾರ್ಯಗಳಿಗೆ ಮಕ್ಕಳು ತಡೆಯಾಗಿದ್ದಾರೆ, ಅಂದ್ರೆ ತಾನು ಸಂತೋಷವಾಗಿರುವುದಕ್ಕೆ ಮಕ್ಕಳು ತಡೆಯಾಗಿದ್ದಾರೆ ಎಂದು ಇಬ್ಬರು ಮಕ್ಕಳು 5 ವಯಸ್ಸು 3 ವಯಸ್ಸಿನ ಮಕ್ಕಳನ್ನು ಕೇಕಲ್ಲಿ ವಿಷ ಕೊಟ್ಟು ಸಾಯಿಸಿದ್ದಾರೆ. ಇದು ಆಗಾಗ ಈಗ ನಡೆಯುವುದಕ್ಕೆ ಆರಂಭವಾಗಿದೆ. ಎಲ್ಲಾ ಪ್ರಾಂತ್ಯಗಳಲ್ಲೂ ಕೂಡ ನಡೆಯುತ್ತಾ ಇದೆ. ಭೂಮಿಯು ಅನ್ಯಾಯದ ಉಚ್ಚಘಟ್ಟಕ್ಕೆ, ಪ್ರೀತಿಯು ತಣ್ಣಗಾಗುವುದೆಂಬುದಾಗಿ ಹೇಳಲ್ಪಟ್ಟಿದೆ ನೋಡಿ. ಈಗಾಗಲೇ ದೇಶಕ್ಕೆ ಜನರ ಮೇಲೆ ಪ್ರೀತಿ ಇಲ್ಲ, ಕೊಳ್ಳೆ ಕೊಳ್ಳೆಯಾಗಿ ಜನರು ಸಾಯುತ್ತಿದ್ದಾರೆ. ಒಂದು ಕಡೆ ಜನರು ಕ್ಷಾಮದಿಂದ ಸಾಯುತ್ತಾ ಇದ್ದಾರೆ. ಇದೆಲ್ಲವನ್ನು ದಾಟಿ ಇನ್ನೊಂದು ಕಡೆ ಹೆತ್ತ ತಾಯಿಯೇ ತನ್ನ ಮಕ್ಕಳನ್ನು ಸಾಯಿಸುವಷ್ಟರ ಮಟ್ಟಿಗೆ ಲೋಕವು ಹೋಗುತ್ತಾ ಇದೆ. ಇದೆಲ್ಲ ಕಣ್ಮುಂಭಾಗದಲ್ಲಿ ನಡೆಯುತ್ತಾ ಇರುವಂತಹ ಗುರುತುಗಳು. ನಮಗೆ ಇನ್ನೂ ಕೂಡ ಇದರ ಕುರಿತಾಗಿ ಅರಿವಾಗಲಿಲ್ಲ ಅಂದ್ರೆ ಇನ್ನೂ ಸಮಯ ಇದೆ ಎಂಬುದಾಗಿ ಹೇಳುವುದಾದರೆ ಇದಕ್ಕಿಂತ ಮುಂದೆ ಏನು ಬರುತ್ತದೆ ಎಂದು ಗೊತ್ತಿಲ್ಲ. ಒಂದು ಮಾತ್ರ ನಿಶ್ಚಯ, ದೇವರ ಬರುವಿಕೆ ಬಹಳ ಸಮೀಪವಾಗಿದೆ. ಅದಕ್ಕಿಂತ ಮುಂಚೆ ನಡೆಯಬೇಕಾದ ಸಂಭವ ಒಂದರ ನಂತರ ಒಂದು ನಡೆಯುತ್ತಾ ಇದೆ. ಕರ್ತನ ಚಿತ್ತವಾದರೆ, ದೇವರ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.